ಕೆಲಸ ಅಂತ ಮಾಡೋದಕ್ಕೆ ಅನ್ಕೊಂಡ್ರೆ ಅಥವಾ ಕೆಲಸ ಮಾಡ್ತೀನಿ, ಸಂಪಾದನೆ ಮಾಡ್ತೀನಿ, ಇಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾವು ನಮ್ಮ ಕ್ಯಾರೆಕ್ಟರ್ನ, ನಮ್ಮ ಡಿಗ್ನಿಟಿನ ನಾವು ಹೇಗೆ ಕಾಪಾಡ್ಕೋತೀವಿ, ಅದು ಕಂಪ್ಲೀಟ್ಲಿ ವೈಯಕ್ತಿಕವಾದ ವಿಚಾರ ಅಂತ ನನಗನ್ಸುತ್ತೆ. ಎಲ್ಲಿ ಹೋಗಿ ಕೂಡ ಹಾಳಾಗ್ಬೋದು.
ಕುಟುಂಬದ ಗೌರವಕ್ಕಾಗಿ ಹಗಲಿರುಳು ಹೋರಾಡ್ತಿರೋ ಪ್ರತಿಯೊಬ್ಬ ಅಪ್ಪನ ಕಥೆ Nandagokula.
ಸರ್, ಆ್ಯಕ್ಚುಲಿ ಇದು ಫೀಮೇಲ್ಗಳಿಗೆ ಜಾಸ್ತಿ ಸ್ಕೋಪ್ ಇರುವಂಥ ಇಂಡಸ್ಟ್ರಿ ಅಂತ ಹೇಳ್ಬೋದು. ಯಾಕಂದರೆ ಸೀರಿಯಲಲ್ಲಿ ಮಾಡೋದೆಲ್ಲ ನಾವು ಮನೆ, ಸಂಸಾರ ಇಂಥದಕ್ಕೆ ಸಂಬಂಧಪಟ್ಟ ಕಥೆಗಳು ಅಲ್ವಾ? ಸೊ ಅಲ್ಲಿ ಪ್ರಮುಖರು ಯಾರು? ಲೇಡೀಸ್.
Colorskannada ವಾಹಿನಿಯಲ್ಲಿ Nandagokula Serial ಇನ್ನ ಬರೋಕ್ಕೆ ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂಥದ್ದು. ಈ ಸಿನಿಮಾದ ಪ್ರೊಡ್ಯೂಸರ್ Sindhu Kalyan ಅವರು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತಾ ಹೋಗ್ತೀನಿ. ಹಾಗೆ ಸೀನಿಯರ್ ಆರ್ಟಿಸ್ಟ್ ಕೂಡ ಹೌದು. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಎಸ್, ಏನಿಲ್ಲ ಅನ್ನೋದು 20 ವರ್ಷದ ಜರ್ನಿ, ಸೀರಿಯಲ್ ಜರ್ನಿ ನಿಮ್ಮದು. ಸೊ ಆ್ಯಕ್ಟರ್ ಆಗಿ, ಸೊ ಇವಾಗ ಪ್ರೊಡ್ಯೂಸರ್ ಆಗಿ ಬಡ್ತಿ ಪಡಿತಾ ಇದ್ದೀರಾ. ಪ್ರೊಡ್ಯೂಸರ್ ಆಗಿ ಆಮೇಲೆ ಮಾತಾಡ್ಸ್ತೀನಿ, ಆ್ಯಕ್ಟರ್ ಆಗಿ ಫಸ್ಟ್ ನಾನು ಮಾತಾಡ್ಸೋವಂಥದ್ದು ಸಾಕಷ್ಟು ಸೀರಿಯಲ್ಗಳು ನಮ್ಮ ಚೈಲ್ಡ್ಹುಡ್ ಡೇಸ್ನಲ್ಲಿ ಅದರ ಸೀರಿಯಲ್ಗಳು ನೋಡಿದ್ದೀವಿ ಅಂದರೆ ನಿಮ್ಮ ಸೀರಿಯಲ್ ಅಂತೂ ಅದರಲ್ಲಿ ಇದ್ದೇ ಇರುತ್ತೆ. ಸೊ ಸೀರಿಯಲ್ ಜರ್ನಿ ಬಗ್ಗೆ ಮಾತಾಡೋದಾದ್ರೆ,
ಸೀರಿಯಲ್ ಜರ್ನಿ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ, ಈಗ ನೀವು 20 ವರ್ಷ ಅಂತ ಹೇಳಿದ್ಮೇಲೆ ನನಗೆ ಅದು 20 ವರ್ಷನಾ ಅಂತ ಆಗೋಯ್ತಾ, ವಯಸ್ಸಾಗೋಯ್ತು ಅಂತೆಲ್ಲ ಅನಿಸುತ್ತೆ. ಭಾಳ ಸುಂದರವಾಗಿತ್ತು. ಇಲ್ಲೇ ಅಂದರೆ ನಾನು ಟ್ರೈನ್ಡ್ ಆ್ಯಕ್ಟರ್ ಅಲ್ಲ, ಇಲ್ಲಿ ಬಂದು ಎಲ್ಲ ಕಲ್ತವಳು. ಸೊ ನಾನು ಏನೇ ಆಗಿದ್ರು ಇವತ್ತು I completely owe to the industry. So ನನ್ನನ್ನು ಇಷ್ಟು ವರ್ಷ ನಾನು ಯಾರ್ಯಾರ ಜೊತೆ ವರ್ಕ್ ಮಾಡ್ಕೊಂಬಂದಿದ್ದೀನಿ, ಆ ಡೈರೆಕ್ಟರ್ಗಳಿರ್ಬೋದು, ಪ್ರೊಡಕ್ಷನ್ ಹೌಸಸ್ ಇರ್ಬೋದು, ಸಹ ಕಲಾವಿದರಿರ್ಬೋದು, ಸೊ ಎಲ್ಲರೂ ಸೇರಿ ಬೆಳೆಸಿದ್ದಾರೆ ಅಂತ ಹೇಳ್ಬೋದು. It was a beautiful journey. So ಇಲ್ಲೇ ಕಲ್ತಿದ್ದೀನಿ, ಇಲ್ಲೇ ಇದ್ದೀನಿ ಇಷ್ಟು ವರ್ಷದಿಂದ. ಒಂದು ಹೆಜ್ಜೆ ಮುಂದೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ಪ್ರೊಡಕ್ಷನ್ ಭಾಳ ವರ್ಷದ ಕನಸಾಗಿತ್ತು. ಸೊ ತುಂಬ ಚಿಕ್ಕ ವಯಸ್ಸಿಗೆ ಬಂದಿದ್ದು ಇಂಡಸ್ಟ್ರಿಗೆ. ಆಗ್ಲಿಂದನೂ ನನಗೆ ಅಂದರೆ ಈಗ ನಾವು ಕತೆ ಕೇಳ್ದಾಗಿರ್ಬೋದು ಅಥವಾ ಆ್ಯಕ್ಟ್ ಮಾಡ್ತಾ ಇರುವಾಗಿರ್ಬೋದು, ಯೂಶ್ವಲಿ ಅಂದರೆ ಇನ್ನೇನೋ ಮಾಡ್ಬೋದಾಗಿತ್ತು ಅಥವಾ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಆ ಥರ ಏನೇನೋ ಆಸೆಗಳು, ಆ್ಯಂಡ್ ರಿಯಲಿಸ್ಟಿಕ್ಕಾಗಿ ಸ್ವಲ್ಪ ಮಾಡ್ಬೋದಾಗಿತ್ತು ಅಂಥದ್ದೆಲ್ಲ. ಸೊ ಹಾಗಾಗಿ ಅದು ತುಂಬ ವರ್ಷದಿಂದ ಮೈಂಡಲ್ಲಿತ್ತು. ಇವತ್ತು ಅದು ಶುರುವಾಗಿದೆ. ಇನ್ನೂ ಬೇಬಿ ಸ್ಟೆಪ್ಸ್ ಅಂತ ಹೇಳ್ಬೇಕು ಆ್ಯಕ್ಚುಲಿ. ಈಗ ಶುರು ಮಾಡಿದ್ದೀವಿ. ಸೊ ಎಲ್ಲರ ಪ್ರೋತ್ಸಾಹದಿಂದ ನೀವೆಲ್ಲರೂ ಮೆಚ್ಕೊಂಡ್ರೆ ಖಂಡಿತ ಒಳ್ಳೊಳ್ಳೆ ಪ್ರಾಜೆಕ್ಟ್ ಮಾಡಬೇಕು ಅನ್ನೋ ಆಸೆ ಇದೆ.
ಈಗ ಇಷ್ಟು ವರ್ಷಗಳ ಒಂದು ಜರ್ನಿ ಇತ್ತು ಆ್ಯಕ್ಟರ್ ಆಗಿ. ಈಗ ನಾವು ಬರ್ತಿದ್ವಿ, ಮೇಕಪ್ ಹಾಕೋತಿದ್ವಿ, ಆ್ಯಕ್ಟಿಂಗ್ ಮಾಡ್ಕೋತಿದ್ವಿ, ಮನೆಗೆ ಹೋಗ್ತಾ ಇದ್ವಿ. ಸೊ ಹಿಂದೆ ಟೆಕ್ನಿಷಿಯನ್ಗಳೆಲ್ಲ ಒಂದಷ್ಟು ಜವಾಬ್ದಾರಿಗಳಿರುತ್ತೆ, ಪ್ರೊಡ್ಯೂಸರ್ ಅನ್ನೋದು ಒಂದು ಜವಾಬ್ದಾರಿ ಇರುತ್ತೆ. ಅದೆಲ್ಲ ಸೈಡಿಗೆ ಇಟ್ಟರೆ ಇವಾಗ ಪ್ರೊಡ್ಯೂಸರ್ ಆಗಿದ್ದೀರಾ, ಆ ಒಂದು ಜವಾಬ್ದಾರಿ ಹೆಂಗೆ ಅನ್ನಿಸ್ತಾ ಇದೆ ಆ್ಯಕ್ಟರ್ ಬಿಟ್ಟು?
ಆ್ಯಕ್ಟಿಂಗ್ ಬಿಟ್ಟು ಆ್ಯಕ್ಚುಲಿ ತುಂಬ ಅಂದರೆ ಇಷ್ಟು ವರ್ಷದಿಂದ ನೋಡ್ಕೊಂಡು ಬಂದಿರೋದ್ರಿಂದ ಗೊತ್ತು. ಅಂದರೆ ನನಗೆ ನಮ್ಮ ಸೀರಿಯಲ್ ಫೀಲ್ಡಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಬಗ್ಗೆನೂ ತುಂಬ ಗೌರವ ಇದೆ. ಯಾಕಂದರೆ ನಾವು day in day out ನೋಡ್ತೀವಲ್ಲ ಎಷ್ಟು ಕಷ್ಟಪಡ್ತಾರೆ ಅಂತ. ಯಾರೇ ಇರ್ಬೋದು ಸರ್, ಅಂದರೆ ಆ್ಯಕ್ಟರ್ಸಿಂದ ಹಿಡಿದು ಟೆಕ್ನಿಕಲ್ ಟೀಮು, DOPಗಳಿರ್ಬೋದು ಅಥವಾ ನಮ್ಮ ಡೈರೆಕ್ಟರ್ಗಳಿರ್ಬೋದು ಅಥವಾ ಒಂದು ಪ್ರೊಡಕ್ಷನ್ ಸೆಟ್ ಬಾಯ್ಸಿಂದ ಹಿಡಿದು ಲೈಟ್ ಬಾಯ್ಸಿಂದ ಹಿಡಿದು ಎಲ್ಲರದು ತುಂಬ ಪರಿಶ್ರಮ ಇರುವಂಥ ಕೆಲಸ. ಸೊ ಅದರ ಬಗ್ಗೆ ಗೊತ್ತಿದೆ, ನಾವೆಲ್ಲ ನೋಡ್ಕೊಂಬಂದಿದ್ದೀವಿ ಇಷ್ಟು ವರ್ಷದಿಂದ ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಆದರೆ ಆ್ಯಕ್ಚುಲಾಗಿ ನಾವು ಪ್ರೊಡಕ್ಷನ್ಗೆ ಇಳಿದ ಮೇಲೆ ಇನ್ನೂ ಅದರ ಆಳ ಗೊತ್ತಾಗೋದು, ಅಂದರೆ ಇನ್ನೂ ಕಾಂಪ್ಲಿಕೇಟೆಡ್ ಆಗಿದೆ ಅಥವಾ ಇನ್ನೂ ಕಷ್ಟ ಇದೆ ಅಂತ. ಬಟ್ ಕಷ್ಟ ಒಂದೇ ಅಲ್ಲ, ಇದು ಯೂಶಲಿ ಈ ಫೀಲ್ಡಲ್ಲಿ ಇರೋರೆಲ್ಲ ನಿಮಗೆ ಗೊತ್ತು, ಯಾರೂ ಬರೀ ಕೆಲಸ ಅಂತ ಮಾಡೋದಕ್ಕೆ ಅಂದ್ಕೊಂಡ್ರೆ ಅಥವಾ ಕೆಲಸ ಮಾಡ್ತೀನಿ ಸಂಪಾದನೆ ಮಾಡ್ತೀನಿ ಇಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ. Because ತುಂಬ ಅನ್ಸರ್ಟನ್ ಫೀಲ್ಡು ಆ್ಯಂಡ್ ತುಂಬ ಚಾಲೆಂಜಸ್ ಕೂಡ ಇರುತ್ತೆ. ಸೊ ಯಾರೇ ಇಲ್ಲಿ ಇದ್ದಾರೆ ಭಾಳ ವರ್ಷಗಳಿಂದ ಅಥವಾ ದುಡಿತಾ ಇದ್ದಾರೆ ಅಂದರೆ ಆ ಪ್ರೀತಿ ಕೂಡ ಇರುತ್ತೆ ಕಲೆ ಮೇಲೆ. ಯಾವುದೇ ಡಿಪಾರ್ಟ್ಮೆಂಟ್ ಅವರಾಗಲಿ ಆ ಪ್ರೀತಿ ಇರುತ್ತೆ ಅಥವಾ ಗೌರವ ಇರುತ್ತೆ. ಸೊ ಹಾಗಾಗಿ ಅದೇ ಹೇಳಿ ಪ್ರೊಡಕ್ಷನ್ಗೆ ಶುರು ಮಾಡಿದ್ಮೇಲೆ ಅದರ ಆಳ ಇನ್ನೂ ಅರಿವಾಗ್ತಾ ಇದೆ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ಅಂದರೆ ಎಂಜಾಯ್ ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಅಂದರೆ ಒಂದೇ ಆಸ್ಪೆಕ್ಟಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಈಗ ಬೇರೆ ಬೇರೆ ಬೇರೆದ್ರಲ್ಲೂ ಇನ್ವಾಲ್ವ್ ಆಗೋ ಅವಕಾಶ ಸಿಕ್ಕಿರೋದ್ರಿಂದ ಆ್ಯಕ್ಚುಲಿ ಎಂಜಾಯ್ ಮಾಡ್ತಾ ಇದ್ದೀನಿ, ತಿಳ್ಕೊತಾ ಇದ್ದೀನಿ, ಇನ್ನೂ ಕಲಿತಾ ಇದ್ದೀನಿ ಅಂತ ಹೇಳಬೇಕು.
ಮ್ಯಾಮ್, ಈಗ 20+ ಇಯರ್ಸ್ ಆಗಿದೆ. ಅದರಲ್ಲಿ ಈ ಫೀಮೇಲ್ ಆರ್ಟಿಸ್ಟ್ಗಳಂತ ಏನಿರ್ತಾರೆ, ಒಂದಷ್ಟು ವರ್ಷಗಳು ಕಾಣಿಸ್ಕೊಳ್ತಾರೆ ಸ್ಕ್ರೀನ್ ಮೇಲೆ, ಆಮೇಲೆ ಹಂಗೆ ಕಾಣಿಸ್ಕೊಳಲ್ಲ. ಕೆಲವರೆಲ್ಲ ಅಂತ ಒಬ್ರು ಕಲಾವಿದರಿದ್ದಲ್ಲ, ಇತ್ತೀಚೆಗೆ ಕಾಣಿಸ್ತಾನೆ ಇಲ್ವಲ್ಲ ಅನ್ನೋ ಥರ ಮಾತಾಡ್ತಾರೆ ಒಂದಷ್ಟು ಜನ. ಈ ಕರೆಕ್ಟಾಗಿ ನೋಡ್ತೀನಿ ಅಂದರೆ 20 ವರ್ಷದಿಂದ ಯಾರ್ಯಾರು ಮಾಡ್ತಿದ್ದಾರೆ ಫೀಮೇಲ್ ಆರ್ಟಿಸ್ಟ್ಗಳಲ್ಲಿ ಅಂತಂದ್ರೆ ಬೆರಳೆಣಿಕೆಯಷ್ಟು ಜನಗಳು ಮಾತ್ರ ಸಿಗ್ಬೋದು. ಸೊ ಫೀಮೇಲ್ ಆರ್ಟಿಸ್ಟ್ಗಳಿಗೆ ಹೆಂಗಿದೆ ಇಂಡಸ್ಟ್ರಿ? ಸೊ ಇವಾಗಂತೂ ನಾವು ಒಂದಷ್ಟು ಸೀರಿಯಲ್ಗಳು ಏನು ನೋಡ್ತಾ ಇದ್ವಿ, ಒಂದು ಎರಡು ಸೀರಿಯಲ್ ಮಾಡ್ತಾರೆ, ಆಮೇಲೆ ಕಾಣೋದೇ ಇಲ್ಲ. ಕೆಲವೊಂದು ರಿಯಾಲಿಟಿ ಶೋನಲ್ಲಿ ಹೋಗ್ತಾರೆ, ಅದಾದಮೇಲೆ ಎಲ್ಲಿ ಹೋದ್ರು ಏನು ಅನ್ನೋದು ಗೊತ್ತೇ ಆಗಲ್ಲ. ಸೊ ಇಂಥ ಟೈಮಲ್ಲಿ ಹೆಂಗಿದೆ ಫೀಮೇಲ್ಗಳಿಗೆ?
ಸರ್, ಆ್ಯಕ್ಚುಲಿ ಇದು ಫೀಮೇಲ್ಗಳಿಗೆ ಜಾಸ್ತಿ ಸ್ಕೋಪ್ ಇರುವಂಥ ಇಂಡಸ್ಟ್ರಿ ಅಂತ ಹೇಳ್ಬೋದು, ಪರ್ಟಿಕ್ಯುಲರ್ಲಿ ಸೀರಿಯಲ್ಲು. ಯಾಕಂದರೆ ಸೀರಿಯಲಲ್ಲಿ ಮಾಡೋದೆಲ್ಲ ನಾವು ಮನೆ, ಸಂಸಾರ ಇಂಥದಕ್ಕೆ ಸಂಬಂಧಪಟ್ಟ ಕತೆಗಳು ಅಲ್ವಾ. ಸೊ ಅಲ್ಲಿ ಪ್ರಮುಖರು ಯಾರು? ಲೇಡೀಸೇ. ಸೊ ಹಾಗಾಗಿ ಜಾಸ್ತಿ ಸ್ಕೋಪ್ ಸಿಗೋದಂತೂ ಲೇಡೀಸ್ಗೆ ಖಂಡಿತ, ಅದ್ಯಾವ ತೊಂದರೆನೂ ಇಲ್ಲ. ಬಟ್ ಪರ್ಸ್ನಲಾಗಿ ನೋಡೋಕೆ ಹೋದರೆ ಲೇಡೀಸ್ಗಳಿಗೆ ಕೆಲವು ವಿಷಯದಲ್ಲಿ ಬ್ರೇಕ್ಸ್ ಆಗ್ತಾ ಹೋಗುತ್ತೆ. ಇವಾಗ ಫ್ಯಾಮ್ಲಿ, ಮದುವೆ ಆದಾಗ ಅಥವಾ ಮಗು ಆದಾಗ ಫಾರ್ ಪರ್ಸ್ನಲ್ ರೀಸನ್ಸ್. ಯಾಕಂದರೆ ಸೀರಿಯಲ್ ಅನ್ನೋದು ದೊಡ್ಡ ಕಮಿಟ್ಮೆಂಟ್, ನಿಮಗೆ ಗೊತ್ತು. ಅಂದರೆ ವರ್ಷಾನುಗಟ್ಲೆ ಓಡುತ್ತೆ, ಆಮೇಲೆ ಡೇ ಟು ಡೇ ಕಮಿಟ್ಮೆಂಟು, ಸುಮಾರು ದಿನ ಡೇಟ್ಸ್ ಕೊಡಬೇಕಾಗತ್ತೆ. ಹಾಗಾಗಿ ಕೆಲವರು ಬ್ರೇಕ್ ತೊಗೋತಾರೆ ಅಂತ ಅಂದ್ಕೊಂಡಿದ್ದೀನಿ. ಎರಡನೇದು, ಯಾಕೆ ಭಾಳ ವರ್ಷ ಉಳಿಯಲ್ಲ ಅಂದರೆ, ಆ್ಯಕ್ಚುಲಿ ನಾವು ಇಂಡಸ್ಟ್ರಿಗೆ ಬಂದಾಗ ನಾವು ಇಷ್ಟು ವರ್ಷ ಇದೀವ ಅಂತ ಹಿಂತಿರುಗಿ ನೋಡಿದ್ರೆ ಖುಷಿ ಆಗುತ್ತೆ. ಭಾಳಷ್ಟು ಜನ ಅಂದರೆ ನೀವು ಹೇಳ್ದಂಗೆ ಕೆಲವರೆಲ್ಲ ಇದ್ದೀವಿ. ಬಟ್ ಈಗ ಬರೋರು ನನಗೆ ಗೊತ್ತಿಲ್ಲ, ಬೇಗ ಅಂದರೆ ಫೇಮ್ ಬೇಗ ಸಿಗುತ್ತೆ ಅವ್ರಿಗೆ, ಪಾಪ ಅಷ್ಟೇ ಬೇಗ ಯಾಕೋ ಅಂದರೆ ಫೇಡ್ ಆಗಿಬಿಡ್ತಾರೆ ಅಥವಾ ಅವರು ಪ್ಯಾಷನ್ ಕಳ್ಕೊತಾರ ಅಥವಾ ಅವಕಾಶಗಳೇ ಕಡಿಮೆ ಆಗ್ತಾ ಇದೆಯಾ, ಮೊನಾಟನಸ್ ಅನ್ಸುತ್ತಾ ಗೊತ್ತಿಲ್ಲ.
ಬೇಜಾರಾಗೋಗುತ್ತೆ.
ನಮಗಂತೂ ಅನಿಸಿಲ್ಲ, because we are blessed, different different roles ಸಿಗ್ತಾ ಇದೆ. ಸೊ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಆ್ಯಂಡ್ ನಾನು ಇದೇ ಕ್ವಶನಿಗೆ ಇನ್ನೊಂದು ಕ್ವಶನ್ ತಗೋಬೇಕು ಅಂತಂದರೆ, ಸಡನ್ನಾಗಿ ಫೇಮ್ ಸಿಕ್ಬಿಡುತ್ತಾ ಇಲ್ಲ ಸಡನ್ನಾಗಿ ಅವಕಾಶ ಹಿಂಗೆ ಅದು ಗೊತ್ತಿಲ್ಲ ಅಂತ ಹೇಳ್ತೀರಾ. ಈಗ ಕೆಲವೊಂದು ವಿಚಾರಗಳು ಅವಾಗವಾಗ ಕೇಳಿಸ್ಕೊಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಸಮ್ ಕಮಿಟ್ಮೆಂಟ್ಸ್ ಹಂಗಿದ್ರೆ ಮಾತ್ರ ಅವಕಾಶಗಳು ಸಿಗುತ್ತೆ, ಆಮೇಲೆ ಇಲ್ಲ ಅಂತಂದರೆ ಅವಕಾಶಗಳು ಸಿಗಲ್ಲ ಅಂತ ಕೆಲವೊಬ್ರು ಹೇಳಿರೋದು ಕೇಳಿರ್ತೀವಿ. 20 ವರ್ಷದಿಂದ ನೀವಿದ್ದೀರಾ, ಸೊ ನಿಮಗೆ ಕಿವಿಗೆ ಬಿದ್ದಿದ್ದು ಈ ಥರದ್ದು ಏನಾದರೂ ಇದೆಯಾ?
ಇಲ್ಲ ಸರ್, ಆ್ಯಕ್ಚುಲಿ ನಾನು ನೋಡಿದ ಹಾಗೆ ನಾನು ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿಲ್ಲ, because ನಾನು ತುಂಬ ಅಂದರೆ ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದವಳು. ಸೊ ಮನೆಯಲ್ಲಿ ಭಯ ಇರುತ್ತಲ್ಲ ಸ್ವಲ್ಪ ಇಂಡಸ್ಟ್ರಿ ಅಂದರೆ ಹಾಗೆ ಹೀಗೆ. ಸೊ ಬೇಡ ಬೇಡ ಅಂತ ಇದ್ರು. ಓಕೆ, ನಮಗೂ ಅದೇ ಅಂದರೆ ಆ್ಯಂಡ್ ಇಲ್ಲಿ ತುಂಬ ಬ್ಯುಸಿ ಆಗ್ಬಿಟ್ವಿ ಆ್ಯಂಡ್ ಖುಷಿನೂ ಇತ್ತು ಅಂದರೆ ನಮ್ಗೆ ಸಿಗ್ತಾ ಇರೋ ಪಾತ್ರಗಳ ಬಗ್ಗೆ ಇದನ್ನೇ ಮಾಡ್ಕೊಂಡು ಹೋದ್ವಿ. ಸೊ ನನಗೆ ಗೊತ್ತಿರೋ ಹಾಗೆ ಅಂಥ ಅನುಭವ ಯಾವುದೂ ಆಗಿಲ್ಲ. ಆ್ಯಂಡ್ ನನಗನ್ಸುತ್ತೆ ಅದೆಲ್ಲ ಎಕ್ಸಾಜುರೇಟೆಡ್ ಅಂತ. ನೋಡಿ, ನೀವು ಯಾವುದೇ ಕೆಲಸಕ್ಕೆ ಹೋಗಿ, ಎಲ್ಲೇ ಹೋಗಿ ಈ ಥರದ್ದು ಏನೋ ಒಂದು ಬರ್ಬೋದೇನೋ, ಅಂದರೆ ಬರೀ ನಮ್ಮ ಮೀಡಿಯಾಗೆ ಅಂದರೆ ಇಂಡಸ್ಟ್ರಿಗೆ ಮೀಸಲು ಅಂತ ಏನಿಲ್ಲ. ನಾವು ನಮ್ಮ ಕ್ಯಾರೆಕ್ಟ್ರನ್ನ, ನಮ್ಮ ಡಿಗ್ನಿಟಿನ ನಾವು ಹೇಗೆ ಕಾಪಾಡ್ಕೋತೀವಿ ಅದು ಕಂಪ್ಲೀಟ್ಲಿ ವೈಯಕ್ತಿಕವಾದ ವಿಚಾರ ಅಂತ ನನಗನ್ಸುತ್ತೆ. ಎಲ್ಲಿ ಹೋಗಿ ಕೂಡ ಹಾಳಾಗ್ಬೋದು, ನಮ್ಮ ಇಂಡಸ್ಟ್ರಿನೇ ಆಗಬೇಕು ಅಂತ ಏನಿಲ್ಲ. ಏನಂದರೆ ಇಂಡಸ್ಟ್ರೀಲಿ ಇರೋರು ಲೈಮ್ ಲೈಟಲ್ಲಿ ಇರ್ತಾರಲ್ಲ ಸರ್, ಸೊ ಆಬ್ವಿಯಸ್ಲಿ ಎಲ್ಲರ ಕಣ್ಣಿಗೂ ಅದು ಗೊತ್ತಾಗುತ್ತೆ, ಬೇಗ ಬೀಳುತ್ತೆ ಅಥವಾ ಏನೋ ಒಂದು ಕಾಂಟ್ರವರ್ಸಿ ಆದರೆ ಗೊತ್ತಾಗುತ್ತೆ. ಆದರೆ ಪ್ಯೂರ್ಲಿ ಅಂದರೆ ನೀವು ನಾನು ಅಂದರೆ ಇಂಥದಕ್ಕೆ ಹೋಗಬಾರ್ದು ಅಂದರೆ ನನ್ನ ಕೆಲಸ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂದರೆ ಖಂಡಿತ ಇಲ್ಲಿ ಭಾಳಷ್ಟು ಗೌರವ ಸಿಗುತ್ತೆ. ಆಮೇಲೆ ತುಂಬ ಸೇಫ್ಟಿ ಇದೆ. ಅಂದರೆ ಆ ಥರ ಸೇಫ್ ಇಲ್ಲ ಆ ಥರದ್ದೆಲ್ಲ ಅಂತೂ ಖಂಡಿತ ನಾನು ನೋಡಿಲ್ಲ. ಇವಾಗ ಕೇಳ್ತಾ ಇದ್ರೆ ಅನಿಸುತ್ತೆ ಯಾಕೆ ಹಿಂಗೆಲ್ಲ ಆಗ್ತಾ ಇದೆ, ಅಥವಾ ನಿಜವಾಗ್ಲೂ ಆಗ್ತಾ ಇದೆಯಾ, ಅಥವಾ ಇದೇನು ಗೊತ್ತಾಗಲ್ಲ.
ಎಸ್ ಸರ್, ಈಗ ನಂದಗೋಕುಲ ಟೈಟಲ್ ಅಂತಿದ್ದಂಗೆ ನಮಗೆ ಫಸ್ಟ್ ನೆನಪಾಗದೆ ರಾಧಿಕಾ ಅವರು ಮತ್ತು ಯಶ್ ಅವರು, ಅವ್ರು ಮಾಡಿದಂಥ ಸೀರಿಯಲ್ ನಂದಗೋಕುಲ. ಅವಾಗಲೂ ಕೂಡ ದೊಡ್ಡ ಕಾಸ್ಟಿಂಗ್ ಇತ್ತು. ಸೊ ಇವತ್ತಿಗೂ ಕೂಡ ದೊಡ್ಡ ಕಾಸ್ಟಿಂಗ್ ಹಾಕೊಂಡು ದೊಡ್ಡ ದೊಡ್ಡವ್ರನ್ನ ಹಾಕೊಂಡು ಸಿನಿಮಾ ಈ ಸೀರಿಯಲ್ನ ಮಾಡ್ತಾ ಇದ್ದೀರಾ. ಫಸ್ಟ್ ಅಂಥವ್ರನ್ನೆಲ್ಲ ಹ್ಯಾಂಡಲ್ ಮಾಡೋದೇ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇರುತ್ತೆ ಪ್ರೊಡ್ಯೂಸರ್ ಆಗಿ ಹ್ಯಾಂಡಲ್ ಮಾಡ್ತಿರೋದು. ಆ್ಯಂಡ್ ಈ ಮೇನ್ಲಿ ಈ ಸೀರಿಯಲ್ ಮೂಲಕನೇ ಬರಬೇಕು ಅಂತ ಅನ್ಸಿದ್ದು ಪ್ರೊಡ್ಯೂಸರ್ ಆಗಿ.
ಈ ಸೀರಿಯಲ್ ಕತೆ ತುಂಬ ಇಷ್ಟ ಆಯಿತು. ಹೇಳಬೇಕು ಅಂದರೆ ಇವಾಗ ರಾಧಿಕಾ ಅವರು, ಯಶ್ ಅವರೆಲ್ಲ ತುಂಬ ಬೆಳೆದಿದ್ದಾರೆ. ಅವರೆಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಹೆಮ್ಮೆ. ನಾನು ಕೂಡ ರಾಧಿಕಾ ಅವ್ರ ಜೊತೆ ವರ್ಕ್ ಮಾಡಿದ್ವಿ. ಸೊ ನಮಗೆ ಅವ್ರು ಅಲ್ಲಿರೋದು ಆ ಖುಷಿ ಇದೆ. And Nandagokula title, yes of course ಅವರು ಮಾಡಿದ ಸೀರಿಯಲ್ಲು, ಅದನ್ನು ನಾವು ತೊಗೊಂಡಿದ್ದೀವಿ. ಅದು ಒಂದು ಟಾಪ್ ಸೀರಿಯಲ್ ಆಗಿತ್ತು, ಅದ್ರ ಕತೆ ತುಂಬ ಚೆನ್ನಾಗಿತ್ತು. ಅದೇ ರೀತಿ ನಮ್ಮದು ಕತೆ ತುಂಬ ಚೆನ್ನಾಗಿದೆ. ಅದರಲ್ಲಿ ನಾನು ಆಗಲೇ ಹೇಳ್ದ ಹಾಗೆ ಪ್ರೆಸ್ ಮೀಟಲ್ಲಿ ಯಂಗರ್ ಜನ್ರೇಷನ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇತ್ತು. ಇಲ್ಲಿ ಎಲ್ಲರ ಮೇಲೂ ಇದೆ ಅಂತ ಹೇಳ್ಬೋದು. ಅಂದರೆ ಎಲ್ಲರ ಪಾಯಿಂಟ್ ಆಫ್ ವ್ಯೂ ಇಂದನೂ ಕನೆಕ್ಟ್ ಆಗುತ್ತೆ ಆಡಿಯನ್ಸ್ಗೆ ಅಂತ. ಸೊ ಈ ಸಬ್ಜೆಕ್ಟ್ ತಗೊಳ್ಳೋದಕ್ಕೆ ಮಾತ್ರ ಭಾಳ ಖುಷಿ ಇತ್ತು ಆ ವಿಚಾರವಾಗಿ.
ಈಗ ಯಶ್ ಮತ್ತೆ ರಾಧಿಕಾನ ತುಂಬ ಹತ್ರದಿಂದ ಆ ಟೈಮಲ್ಲಿ ಇನ್ನ ಬೆಳೀತಾ ಇರ್ಬೇಕಂದ್ರೆ ನೀವು ನೋಡಿದ್ರ. ಸೊ ಇವತ್ತು ಅವರಿಬ್ಬರನ್ನ ನೋಡಂಗಿದ್ರೆ ಹಿಂಗೆ ಅನ್ಸುತ್ತೆ ಆ ಪೇರ್?
ತುಂಬ ಖುಷಿ ಆಗುತ್ತೆ ಸರ್. Because ಈಗ ಒಂದು ಕಡೆ ಹೇಳಬೇಕು ಅಂದರೆ ಟ್ಯಾಲೆಂಟು, ಹಾರ್ಡ್ ವರ್ಕು ಮುಂದೆ ತರುತ್ತೆ ಅಂತ ಹೇಳ್ತಾರೆ. ಅದು ತುಂಬ ಕಾಂಪಿಟೇಷನ್ ಇರುತ್ತೆ, ಅಂದರೆ ಭಾಳಷ್ಟು ಜನ ಇರ್ತಾರೆ ಅದರಲ್ಲಿ. ಪ್ರಾಬಬ್ಲಿ ಒಂದು ಮಟ್ಟ ದಾಟಿ ಮೇಲೆ ಬೆಳಿಬೇಕು ಅಂದರೆ ವ್ಯಕ್ತಿತ್ವ ಸರ್. ಸೊ ಅವರು ಅವರನ್ನು ಹೇಗೆ ಅಂದರೆ ವೈಯಕ್ತಿಕವಾಗಿ ಹೇಗೆ ನಡ್ಕೊಳ್ತಾರೆ, ಹೇಗೆ ಬಿಹೇವ್ ಮಾಡ್ತಾರೆ, ಆಮೇಲೆ ಹೇಗೆ ಕನ್ಸಿಸ್ಟೆಂಟಾಗಿ ಕೆರಿಯರ್ನ ಅಂದರೆ ಫೋಕಸ್ಸಿಂದ ತೊಗೊಂಡು ಹೋಗ್ತಾರೆ, ಅದೆಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅವರು ಆ ಥರ ಜರ್ನಿ ಅಂದರೆ ಎಲ್ಲರೂ ಇವತ್ತು ಹೆಮ್ಮೆ ಪಡುವಂಥ ಜರ್ನಿ ಆಗಿದೆ ಅವರು. ಸೊ ತುಂಬ ಖುಷಿ ಇದೆ. ನಾವು ದಿನ ದಿನ ಶೂಟಿಂಗಲ್ಲಿ ಒಟ್ಟಿಗೆ ಸಿಗ್ತಾ ಇದ್ವಿ, ಇರ್ತಾ ಇದ್ವಿ. ಆ್ಯಂಡ್ ರಾಧಿಕಾ ಅವರಂತೂ ಅಂದರೆ she was very simple and ಏನೋ ತುಂಬ ಒಳ್ಳೆ ಹುಡುಗಿ. ಅಂದರೆ ಎಂಥವ್ರಿಗೂ ಏನೋ ಪ್ರೀತಿ ವಿಶ್ವಾಸ ಬೆಳೆಯುತ್ತೆ ಅಂತಾರಲ್ಲ, ಆ ಥರದವರು. ಸೊ ಅಷ್ಟು ಒಳ್ಳೆತನ ನಾನು ಹೇಳಿದ್ನಲ್ಲ, ಈ ಏನೇನೋ ಗಾಸಿಪ್ಸು ಅದು ಇದು ಎಲ್ಲ, ಅದೆಲ್ಲ ಇಂಥವ್ರನ್ನ ನೋಡಿದಾಗ ನಮಗೆ ತಲೆಗೆ ಬರಲ್ಲ. ಯಾಕಂದರೆ ಒಳ್ಳೆತನದಿಂದನೇ ಅಲ್ಲಿವರೆಗೂ ಹೋಗಿದ್ದಾರೆ ಅಲ್ವಾ. ಸೊ it is possible ಅಲ್ವಾ. ಸೊ ಅದೇ ನಮ್ಮ ಇಂಡಸ್ಟ್ರಿ ಬಗ್ಗೆ ಆದಷ್ಟು ಪಾಸಿಟಿವ್ ಆಗೇ ಇರಬೇಕು ಅಂತ ಅನಿಸುತ್ತೆ. ಇದೆಲ್ಲ ಇಗ್ನೋರ್ ಮಾಡಿದ್ರೆ ಬೆಟರ್.
ಸೊ ನೀವು ಇಷ್ಟಪಟ್ಟು ಪ್ರೊಡ್ಯೂಸ್ ಮಾಡ್ತಾ ಇರುವಂಥ ಈ ಸೀರಿಯಲ್ ಜೂನ್ 4ಕ್ಕೆ ಜನಗಳ ಮುಂದೆ ಬರ್ತಾ ಇದೆ. ಸೊ ಜನಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾವ ರೀತಿಯಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು ಜನ ಸೀರಿಯಲ್ ಮೂಲಕ?
ಜನ ಫಸ್ಟ್ ಥಿಂಗ್ ಎಂಟರ್ಟೈನ್ಮೆಂಟ್ನ ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಬೋದು. Because ನಾವು ಸೀನ್ ಪೇಪರ್ಸ್ ಓದಿದ್ರು, ಏನೇ ಮಾಡಿದ್ರು, ಈಗ ಎಪಿಸೋಡ್ಸ್ ರೆಡಿ ಆದಮೇಲೆ ನಾವೇ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದರೆ ನಾನು ನಿಜವಾಗ್ಲೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ. ಅಂದರೆ ಎಲ್ಲರಿಗೂ ಈಗ ಮನೆಯಲ್ಲಿ ಅಪ್ಪ ಅಮ್ಮ ಇರ್ಬೋದು, ಮಕ್ಕಳಿರ್ಬೋದು, ಪ್ರತಿಯೊಬ್ಬರು ಕನೆಕ್ಟ್ ಆಗ್ತಾರೆ. ಆಮೇಲೆ ಎಂಟರ್ಟೈನಿಂಗ್ ಆಗಿದೆ, ಕತೆ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಡೆಫಿನೆಟ್ಲಿ ಕಂಪ್ಲೀಟ್ ಎಂಟರ್ಟೈನರ್ ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಅಂದರೆ ಚೆನ್ನಾಗಿ ಬರುತ್ತೆ, ದಯವಿಟ್ಟು ನೋಡಿ ಹಾರೈಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you ma'am, thank you and all the best.
Thank you, thank you so much.